ಎಲ್ಲರಿಗೂ ನಮಸ್ಕಾರ. ಆ, rakkasa ಇದು ನನ್ನ ಐದನೇ ಚಿತ್ರ. ಆಗಲೇ ಹೇಳ್ದಾಗೆ ನನ್ನ ಚಿತ್ರರಂಗಕ್ಕೆ ಬಂದಿದ್ದು ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಪುನರಪಿ ಅನ್ನೋ ಒಂದು ಚಿತ್ರದಿಂದ. ಅದಾದಮೇಲೆ ಮನೋರಥ ಅನ್ನೋ ಒಂದು ಸಿನಿಮಾ ಎರಡು ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಆಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರತ್ನಮಂಜರಿ ಅನ್ನೋ ಸಿನಿಮಾನಲ್ಲಿ ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಅದಾಗಿ ಇನ್ನೊಂದು ಸಿನಿಮಾ ರೆಡಿ ಆಗಿದೆ. ಇನ್ನೇನು ನೆಕ್ಸ್ಟ್ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಅದು ಕೂಡ ರಿಲೀಸ್ಗೆ ರೆಡಿ, ಪ್ರೆಸ್ ಮೀಟ್ ಮುಂದೆ ಬರ್ತಾ ಇದ್ದೀವಿ. ಆ, ಇದು ನನ್ನ ಐದನೇ ಚಿತ್ರ rakkasa. ಇದಕ್ಕೆ ನನಗೆ ಚಾನ್ಸ್ ಕೊಟ್ಟಂಥ ಇಡೀ ಚಿತ್ರತಂಡಕ್ಕೆ, ಪ್ರೊಡ್ಯೂಸರ್ಸ್ಗೆ ಹಾಗೆ ಡೈರೆಕ್ಟರ್ಗೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾನು ಇಲ್ಲಿ ಬಂದು ನಿಂತಿದ್ದೀನಿ ಅಂದರೆ ಇದು ನನ್ನ ಜೊತೆ ವರ್ಕ್ ಮಾಡೋ ನನ್ನ ಕಾರ್ಮಿಕ ತಂಡ, ಅವ್ರಿಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿದಿನ ನಾನು ಹೋದಾಗಲೂ ಹೀರೋ ಥರ ಕಾಣ್ತೀಯ, ಮಾಡು ಮಾಡು ಅಂತ ಪುಷ್ ಮಾಡಿ ನನ್ನಲ್ಲಿ ಆ ಒಂದು ಕಿಚ್ಚನ್ನ ಇನ್ನೂ ಜಾಸ್ತಿ ಮಾಡಿದವರು ಅವರೇ. ಇವರೆಲ್ಲ ಇಲ್ಲಿ ಕೂತಿದ್ದಾರೆ, ಅವರೆಲ್ಲ ಅಲ್ಲಿ ಕೂತಿ ನನ್ನ ಇಲ್ಲಿ ನಿಲ್ಸಿದ್ದಾರೆ. ಸೊ ಅವ್ರಿಗೆ ನಾನು ಎಲ್ಲರ ಮುಂದೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಪತ್ರಕರ್ತರಿಗೆ ಮತ್ತೆ ಹೇಳ್ತಾ ಇದ್ದೀನಿ thanks, ಯಾಕಂದರೆ ನನಗೆ ಮತ್ತೆ ಸಿನಿ ಸಿನಿಮಾ ಜರ್ನಿನ ರೀಸ್ಟಾರ್ಟ್ ಮಾಡಿದವರೇ ನೀವು. Thank you so much. ಹಾಗೆ ನನ್ನ ಈ ಜರ್ನಿನಲ್ಲಿ ನಾನು ಈ ಚಿತ್ರನ ಸ್ಟಾರ್ಟ್ ಮಾಡೋದಕ್ಕೆ ನನ್ನ ಫ್ರೆಂಡ್ ಸಂದೀಪ್ ಅಂತ, ಅವನು ನನಗೆ ಮೊದಲನೇ ಅಂದರೆ ಒಂದು ಟ್ರೈನಿಂಗ್ ಇದೆ, ಟ್ರೈನಿಂಗ್ ಸೆಂಟರ್ ಇದೆ, ಸೇರಿಕೊಂಡು ಹೋಗು ಅಂತ ಕಳಿಸ್ದವನು ಅವನು. ಅವನು ಇವತ್ತು ಬಂದಿಲ್ಲ. ಆ, ಎಲ್ಲದಕ್ಕಿಂತ ತುಂಬ ಸಪೋರ್ಟ್ ಕೊಡೋದು ನನ್ನ ಫ್ಯಾಮಿಲಿ, ಅದರಲ್ಲೂ ನನ್ನ ವೈಫು ಇಲ್ಲೇ ಕೂತಿದ್ದಾರೆ. ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡಿದ್ರು ಕೋಪ ಮಾಡ್ಕೊಳ್ಳಲ್ಲ, ಈ ಥರ ಹೆಂಡತಿ ಯಾರಿಗೆ ಸಿಗ್ತಾರೆ? So thank you so much and ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಚಿತ್ರನ ನಾವು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ, ನಾವೇನೇ ಮಾಡಿದ್ರು ಅದನ್ನ ಪಕ್ಕದ ಮನೆಗೆ ರೀಚ್ ಮಾಡೋದಕ್ಕೂ ಕಷ್ಟ ಇದೆ. ಸೊ ಇದನ್ನ ಎಲ್ಲರಿಗೂ ತಲುಪಿಸ್ತಾ ಇರೋದು ಪ್ರೆಸ್ ಮತ್ತು ಮೀಡಿಯಾದವರೇ. ನಿಮ್ಮೆಲ್ಲರಿಗೂ thanks ಹೇಳ್ತೀನಿ. ಎಲ್ಲರೂ ನಿಮ್ಮ ಸಪೋರ್ಟ್ ಮತ್ತು ನಿಮ್ಮ ಒಂದು ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಕೇಳ್ತೀನಿ.
Sir, thank you. ಈ ತರ ಲುಕ್ ನೀವು ಮುಂಚೆ ಟ್ರೈ ಮಾಡಿದ್ದೀರಾ ಇಲ್ಲ ಇದೇ ಮೊದಲೇ ಬಾರಿ?
ಹಾ, ಒಬ್ಬನೇ ಮನೇಲಿದ್ದಾಗೆಲ್ಲ ಬೇಜಾರು ಮುಂದೆ ಮಾಡಿದ್ದೀನಿ, ಚಿತ್ರದಲ್ಲಿ ಇದೆ ಒಂದು.
ಹೇಗ್ ಅನ್ಸ್ತಿದೆ ನಿಮ್ಗೆ ಎಲ್ಲರೂ ನೀವು yash ತರ ಕಾಣಿಸ್ತೀರಾ ಅಂತ ಹೇಳೋದು?
ಮೇಡಮ್ ಅದು ಅ- ಅದೇ ಹೇಳದ್ನಲ್ಲ, ಅಂತ ದೊಡ್ಡ ಸ್ಟಾರ್ಗೆ ಅವ್ರ ತರ ಕಾಣ್ತಿದ್ಯಾ ಅಂತ ಹೇಳ್ ಹೇಳೋದನ್ನ ನಾನು ರಿಸೀವ್ ಮಾಡ್ಕೊಳ್ಳೋದೇ ನನಗೆ ಒಂದು ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ನೋಡೋಣ ಹೇಗೆ ರಿಸೀವ್ ಮಾಡ್ತಾರೆ ಜನ ಅಂತ ನೋಡ್ಬೇಕು. ಬಟ್ ಈ ತರ ಬಿಯರ್ಡ್ ಲುಕ್ ಎಲ್ಲ ಇದೇ ಮೂವಿನಲ್ಲಿ, ಯಾಕಂದ್ರೆ ನಾನು ಪ್ರೀವಿಯಸ್ ತ್ರೀ ಮೂವೀಸಲ್ಲೂ ಒಂದು ಒಂದು ಚಾಕ್ಲೇಟ್ ಹೀರೋ ಇಮೇಜ್ ತರನೇ ಟ್ರಿಮ್ ಮಾಡಿ ಎಲ್ಲ ತೋರಿಸಿದ್ದು. ಇವಾಗ ಸರ್ ಒಂದು ಹೊಸ ಲುಕ್ಕಲ್ಲಿ ತೋರಿಸ್ತಾ ಇದ್ದಾರೆ.
ಮತ್ತೇನ್ ಪ್ರಿಪ್ರೇಷನ್ಸ್ ಇದೆ ಸರ್ ಮೂವಿಗೆ?
ಅದೇ ಮೇಡಮ್, ಇದರಲ್ಲಿ ಎರಡು ಶೇಡ್ ಇದೆ. ಒಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುತ್ತೆ, ಸೊ ಅದು ಕೂಡ ಬೇರೆ ಲುಕ್ ಇದೆ. ಸೊ ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಮಾಡಿ ಇನ್ನೂ ಆ ಕಾಲೇಜ್ ಡೇಸ್ ಯಂಗರ್ ಲುಕ್ಕಲ್ಲಿ ಇರೋ ಒಂದು ಲುಕ್ ಇರುತ್ತೆ. ಸೊ ಅವಾಗ ಬಿಯರ್ಡ್ ಎಲ್ಲ ಟ್ರಿಮ್ ಮಾಡಬೇಕು. ನಮ್ಮ ಮನೇಲಿ ನನ್ನ ಗುಟ್ಟಿಡ್ತಾರೋ ಇಲ್ವೋ ಗೊತ್ತಿಲ್ಲ ಆಗ, ಯಾಕಂದ್ರೆ ನಾನು ಪ್ರೀವಿಯಸ್ ಮೂವಿನಲ್ಲೂ ಇದಕ್ಕಿಂತ ಸ್ವಲ್ಪ ಬೇರೆ ಬೇರೆ ಲುಕ್ ಇದೆ, ಬಟ್ ಬಿಯರ್ಡ್ ಇದೆ.
ಸಿ
ಅದು ಗೌಸ್ ಪೀರ್ ಅವ್ರು ನಿರ್ದೇಶನ ಮಾಡಿದ್ದಾರೆ, ಇನ್ನೇನು ಅದು ರಿಲೀಸ್ ರೆಡಿ ಇದೆ.
ಸೊ ನೋಡ್ಬೇಕು, ಆ ಮತ್ತೆ ನಾನು ಟ್ರಿಮ್ ಮಾಡಿದಾಗ ಜನ ಹೆಂಗೆ ಅದನ್ನ ಆ ಇಮೇಜ್ನ ಹೆಂಗ್ ತಗೊಳ್ತಾರೆ.
ಡೈರೆಕ್ಟರ್ ಸರ್ ಇಂದ ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ?
ಸರ್, ಮತ್ತೆ ಸೆಲ್ಫಿಶ್ ಆಗಿ ಹೇಳ್ತಿದ್ದೀನಿ, ತುಂಬಾ ಚೆನ್ನಾಗಿ ತೋರಿಸಿ ಸರ್ ನನ್ನ. ಸೊ ಅವ್ರು ಅದೇ ಹೇಳ್ದಾಗೆ ಚಿತ್ರರಂಗ ಇವಾಗ ಅದ್ರ ಮಾರ್ಕೆಟ್ ತುಂಬಾ ಚೇಂಜ್ ಆಗಿದೆ. ಕೋವಿಡ್ ಆದ್ಮೇಲೆ ಅದ್ರದ್ದು ಅದ್ರದ್ದು ಡೈಮೆನ್ಷನ್ ಶೇಪೇ ಬೇರೆ ತರ ತಗೊಂಡಿದೆ. ತುಂಬಾ ಚಾಲೆಂಜಿಂಗ್ ಆಗಿದೆ. ಈವನ್ ಸಿನಿಮಾ ಹಿಟ್ ಆದ್ರೂ ಕೂಡ ಅದೇ ಡೈರೆಕ್ಟರ್ಗೆ ಮತ್ತೆ ಅದೊಂದು ಚಾಲೆಂಜ್ ಅಂತ ಹೇಳ್ಬೋದು ಮತ್ತೆ ಸಿನಿಮಾ ಮಾಡೋದು. ಆರ್ಟಿಸ್ಟ್ಗಳು ಹೆಂಗೋ ಹೇಗೋ ಮಾಡಿ ಒಂದು ಚಾನ್ಸ್ ತಗೊಂಡು ಹೆಂಗೋ ಹೋಗ್ತಿರ್ತೀವಿ, ಬಟ್ ಡೈರೆಕ್ಟರ್ಸ್ಗೆ ಈವನ್ ಸೂಪರ್ ಹಿಟ್ ಕೊಟ್ರು ನೆಕ್ಸ್ಟ್ ಮೂವಿ ಅವ್ರು ಮತ್ತೆ ಚಾಲೆಂಜೇ ಅದು. ಅದು ಆಸ್ ಅನ್ ಆಡಿಯನ್ಸ್ ನಾನು ಹೇಳೋ ಹಾಗೆ. ಸೊ ಹಾಗಾಗಿ ಅವ್ರಿಗಿದು ಮೊದಲನೇ ಚಿತ್ರ, ಅವ್ರು ಪ್ರೂವ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಡಿ ಒ ಪಿ ಆಗಿರೋದ್ರಿಂದ ಅವ್ರಿಗೆ ವಿಜುವಲೈಸೇಷನ್ ಎಲ್ಲ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಸರ್ ಹೇಳ್ದಂಗೆ ಮೊದಲು ಚಿತ್ರ ನೋಡೋದೇ ಅವ್ರು ಇರೋದ್ರಿಂದ ಸೊ ಅವರು ಅವ್ರ ವಿಜುವಲ್ ಹೇಗೆ ಇಮ್ಯಾಜಿನ್ ಮಾಡ್ಕೊಂಡಿರ್ತಾರೋ ಅದೇ ತರ ಬರ್ತಾ ಇರ್ತಾರೆ.
ಆಡಿಯನ್ಸ್ಗೆ ನೀವು ಆಸ್ ಅನ್ ಆರ್ಟಿಸ್ಟ್ ಏನು ಪ್ರಾಮಿಸ್ ಮಾಡ್ತೀರಾ?
ಖಂಡಿತ ನೀವು ಅದು ಹೊಸ ಶೇಡಲ್ಲಿ ಏನ್ ತೋರಿಸ್ತಿದಾರಲ್ಲ ಅದಕ್ಕಿಂತ ಇನ್ನೂ ಹೆಚ್ಚಿಗೆ ಎಫರ್ಟ್ ಹಾಕಿ ಅವ್ರಿಗೆ ಆ ಪ್ರಾಮಿಸ್ನ ನಾನು ಉಳಿಸ್ಕೊಡ್ತೀನಿ.
All the very best.
Thank you.
Hope you rock it.